ಇಲ್ಲಿ ಜನನ ಕಗ್ಗೋಲ ಮಾಡ್ತಾವ್ರೆ. ನಮಗ್ ದುಡ್ಡು ವಾಪಸ್ ಕೊಟ್ರೆ ಸೀದಾ ಹೋಯ್ತೀವಣ್ಣ.
ಹಾಯ್ ಹಾಯ್ ಎಲ್ಲರಿಗೂ ಶುಭೋದಯ ಬೆಳಗಿನದ್ದು. ನಾನಿವಾಗ ಬಂದಿರೋದು ಚಾಮುಂಡಿ ಬೆಟ್ಟಕ್ಕಾಗಿ. ಸೊ ರೈಟ್ ಸೈಡ್ ನೋಡಿದ್ರು ಪಾರ್ಕಿಂಗ್, ಲೆಫ್ಟ್ ಸೈಡ್ ನೋಡಿದ್ರು ಪಾರ್ಕಿಂಗ್. ಸೊ ಎಲ್ಲಿ ನೋಡಿದ್ರು ಹೆವಿ ಕ್ರೌಡ್ ಇದೆ. ಇವತ್ತು ಅವ ಆಷಾಢ ಶುಕ್ರವಾರ ನಾವು ಬಂದಿರೋಂಥ ದಿನ. ಸೊ ಹೇಗಿರುತ್ತೆ ಹೆಂಗಿರುತ್ತೆ ನೋಡೋಣ ಬನ್ನಿ. ನಮ್ಮ ಗಾಡಿ ಪಾರ್ಕ್ ಮಾಡೋಕ್ಕೇ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಪಾರ್ಕ್ ಮಾಡಿ ಬಂದಿದ್ದೀನಿ, ಅಷ್ಟು ಕ್ರೌಡ್ ಇದೆ. ಸೊ ಇಲ್ಲಿ ಯಾವುದು ಎರಡು ಸಾವಿರ ರೂಪಾಯಿಂದು ಮತ್ತು ಮುನ್ನೂರು ರೂಪಾಯಿ ಮತ್ತು ಇನ್ನೂರು ರೂಪಾಯಿ ಜನರಲ್ ಫ್ರೀ ಸರ್ವಿಸ್ ಎಲ್ಲ ಉಂಟು. ಬೆಟ್ಟ ಹತ್ಕೊಂಡು ಹೋಗೋರು ಹೋಗ್ಬೋದು, ಕಾಸು ಕೊಟ್ಟು ಹೋಗೋರು ಹೋಗ್ಬೋದು. ನಾವು ಹೋಗ್ತಾ ಇರೋದು ಬಂದು ಟೂ ತೌಸಂಡ್ ರುಪೀಸ್ ಮತ್ತು ತ್ರೀ ಹಂಡ್ರೆಡ್ ನೋಡಿದ್ವಿ. So two thousand worth it ಅಂದ್ಕೊಂಡು ಹತ್ತಿದ್ವಿ, ಚೆನ್ನಾಗಿದೆ. ನೋಡೋಣ ಬನ್ನಿ ಮುಂದೆ ಏನು ಕತೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಹೋಗ್ತಾಯಿದ್ದೀನಿ. ಸಾಕಾದಾಗಿರುತ್ತೆ ಮಜಾ ಇವತ್ತು, ಯಾಕೆಂದರೆ ಅಷ್ಟು ಕ್ರೌಡ್ ಇರೋದ್ರಿಂದ ನಮಗೆ ಸ್ಪೆಷಲ್ ದರ್ಶನ ಸಿಗೋದು ಡೌಟು ಅನ್ಕೋತೀನಿ. ಇಲ್ಲ ಸಿಕ್ಕಿದ್ರೆ ನಮ್ಮ ಅದೃಷ್ಟ, ನೋಡೋಣ. ಸೊ ಅದು ರೈಟ್ ಸೈಡ್ ಇರೋದು ಬಂದು ಮುನ್ನೂರು ರೂಪಾಯಿ ಟಿಕೆಟು. ಇಲ್ಲಿ ಬಂದು ಟಿಕೆಟ್ ಕೌಂಟ್ರಲ್ಲಿ two thousand rupees per head ತೊಗೊಂಡ್ರೆ ನಿಮಗೆ ಬಸ್ ಕೊಡ್ತಾರೆ, ಒಂದು ನಿಮಗೆ ಆದಂಥ ಒಂದು ಬಸ್ಸು. ನಮಗೆ ಯಾವ ಬಸ್ ಬರುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ, ನೋಡೋಣ. ಕೂತ್ಕೊಳ್ಳೋಕ್ಕೆ ಚೇರ್ ಹಾಕಿದ್ದಾರೆ. ಆ್ಯಂಡ್ ರೈಟ್ ಸೈಡಲ್ಲಿರೋದು three hundred and two hundred. So ನೋಡ್ರಿ, ನಮ್ಮ ಬಸ್ಸು ಬಂತು. ನಮಗೆ ಸ್ಪೆಷಲ್ ಬಸ್ ಟೂ ತೌಸಂಡ್ ಕೊಟ್ಟಿರೋದ್ರಿಂದ ಐರಾವತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ರೈಟ್ ಸೈಡ್ ನೋಡ್ತಾ ಇದ್ದೀರಾ, ಅವ್ರದ್ದು ಹೆವಿ ಕ್ರೌಡ್ ಇದೆ, ಅಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ಇವತ್ತು ನಾವಿಲ್ಲಿ ಬರೀ ಎರಡು ಸಾವಿರಕ್ಕೆ ಕೊಟ್ಟು ಹೋಗ್ತಾಯಿದ್ದೀನಿ. ಇಲ್ಲೂ ಕೂಡ ಸ್ವಲ್ಪ ಲೈಟ್ ಕ್ರೌಡ್ ಇರುತ್ತೆ, ಅಷ್ಟೊಂದು ಏನಿರಲ್ಲ. ಒಂದು ಬಸ್ ಜನ ಇರ್ತಾರೆ, ಹೋಗ್ತಾರೆ ಬರ್ತಾರೆ, ಅಷ್ಟೊಂದು ಕ್ರೌಡ್ ಆಗೋಕ್ಕೆ ಹೋಗಲ್ಲ.
ನೋಡಿ ಎಷ್ಟು ಕ್ರೌಡ್ ಇದೆ ರೈಟ್ ಸೈಡ್. ಮುನ್ನೂರು ರೂಪಾಯಿ. ಇವತ್ತೇನಾದರೂ ನಾವು ಅಲ್ಲೋಗಿದ್ರೆ ಈಚೆಗೆ ಬರ್ತಾ ಇರಲಿಲ್ವೇನೋ. ಆ್ಯಕ್ಚುಲಿ ನಾವು ಹೋಗ್ತಾಯಿರೋದು ಅದು ಫ್ರೀ ಇದಕ್ಕೆ ಹೋಗ್ತಾಯಿದ್ವಿ. ಇವತ್ತು ರಶ್ ಇರೋದ್ರಿಂದ ಐರಾವತ ಬಸ್ ಹತ್ತಾಯಿದ್ದೀನಿ. ಅಲ್ಲಿ ನೋಡಿ, ನಮ್ಮ ಬಸ್ ಬಂದಾಗಲೇ ಅವ್ರ ಬಸ್ಸು ಬರುತ್ತೆ. ಸೊ ಪ್ರ ಸಪ್ರೇಟ್ ಸಪ್ರೇಟ್ ಅಂತೇನಿಲ್ಲ, ಹೋದರೆ ಎಲ್ಲ ಒಟ್ಟಿಗೆ ಒಂದೇ ಸತ ಹೋಗುತ್ತೆ, ಒಟ್ಟಿಗೆ ಒಂದೇ ಸತ ಬರುತ್ತೆ. ಮೇಲ್ಗಡೆ ಕೂಡ ಕ್ರೌಡು ಕಮ್ಮಿ ಆಗಬೇಕಂದ್ರೆ ಇಲ್ಲಿ ಮೇಂಟೆನೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಂದು ಇಳಿಸ್ತಾ ಗುರು ಐರಾವತ ಅಂತ ಹೇಳಿ. ಇಲ್ಲಿ ಬಂದು ಇಳಿಸಿದ್ಮೇಲೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಒಂದು ಇಂಟ್ರೆಸ್ಟ್ ಇರೋದಿಲ್ಲ, ಏನೂ ಇರಲ್ಲ, ಗೊತ್ತಾಗಲ್ಲ ನಿಮಗೆ. ಸೊ ಸೀದಾ ಎಂಟ್ರೆನ್ಸಿಗೆ ಬರಬೇಕು. ಎಲ್ಲಿ ಮಹಿಷಾಸುರನ ಸ್ಟ್ಯಾಚು ಇರುತ್ತಲ್ಲ ಅಲ್ಲಿರುತ್ತೆ. ಸೊ ಅಲ್ಲಿ ಹೋದ್ರೇ ಗೊತ್ತಾಗೋದು.
ಅಣ್ಣ ನೋಡೋಣ, ಇಲ್ಲಿ ಜನನ ಕಗ್ಗೋಲ ಮಾಡ್ತಾವ್ರೆ. ನಮಗ್ ದುಡ್ಡು ವಾಪಸ್ ಕೊಟ್ರೆ ಸೀದಾ ಹೋಯ್ತೀವಣ್ಣ. ಏನು ಬೇಡ, ಇಲ್ಲ ತಂದ್ಬಿಟ್ಟವ್ರು ನಮ್ಮನ್ನ ಇಲ್ಲೂ ಬಿಟ್ಬಿಟ್ಟು ಹಿಂಸೆ ಮಾಡ್ತಾವ್ರೆ. ದಯಮಾಡಿ
ಬೇಕಾಗಿದೆ ಒದ್ದಾಡ್ತವ್ರೆ ಪಾಪ.
ವಿವೇಕಾನಂದರ ಏಳಿ ಎದ್ದೇಳಿನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೆ ಭಾರತದ ಯುವ ಶಕ್ತಿ. ಬೇಡ ಬೇಡದ ಜಾಗದಲ್ಲೆಲ್ಲ ಎದ್ದು ಎದ್ದು ನಿಲ್ತಿದೆ.
ನಾವೆಲ್ಲ ಎರಡು ಸಾವಿರ ರೂಪಾಯಿ ಕೊಟ್ಟು ಬಂದರೆ ಅಣ್ಣ ಮುನ್ನೂರು ರೂಪಾಯಿ ಕೊಟ್ಟು ಬಂದಿರೋದು. ಮುನ್ನೂರು ಮುನ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ಬಂದಿರೋದು ಇವರೆಲ್ಲ. ಹಾಂ, ನೀವೇ ಹೈಲೈಟ್ಸ್ ಇವತ್ತು. ಲೇಡೀಸ್ ಹೋಗ್ಬೇಕಲ್ಲ ಸರ್. ದೇವರೇ,
ಏನೋ ಬೇಕು ನಿನಗೆ, ಏನೋ ಬೇಕು?
ತಗೊಂಡಿದ್ದಾರೆ.
ಸರ್, ನಮ್ ದುಡ್ಡು ವಾಪಸ್ ಕೊಟ್ಬಿಡಿ ಸರ್, ನಾವು ಹೋಗ್ಬಿಡ್ತೀವಿ.
ಓಕೆ, ತೆಗಿ. ನಮಗೆ ಕೊಡಲ್ಲ ಎರಡು ಸಾವಿರ ರೂಪಾಯಿ ಇದು, ನಿಮ್ಗೆ ಕೊಡ್ತಾರಾ? ಹಾಂ, ಒಳಗೆ ಬರೋಕ್ಕೂ ಟ್ರಾಫಿಕ್ ಅಂದರೆ ಹೊರಗಡೆ ಹೋಗೋಕ್ಕೂ ಟ್ರಾಫಿಕ್ ಇಲ್ಲಿ. ನೀವು ಮಾಡ್ತಾ ಇದ್ದೀರಾ, ನಾವು ಮಾಡ್ತಾ ಇದೀವಿ, ಅದೇ ಹೊತ್ತಿ.
ಅದಕ್ಕೆಲ್ಲ ಹೋರಾಟನೇ ಮುಖ್ಯ ಎಲ್ಲೋದ್ರು.
ಸೊ ಅಲ್ಲಿ ಈಸ್ಕೊಂಡಿದ್ದ ಟೋಕ ಎರಡು ಸಾವಿರ ರೂಪಾಯಿ ಟೋಕನ್ಗೆ ಇಲ್ಲಿ ಪ್ರಸಾದ ಕೊಡೋದು. ಎರಡು ಸಾವಿರ ರೂಪಾಯಿ ಯಾರು ಕೊಟ್ಟು ಬಸ್ಸಲ್ಲಿ ಬಂದಿರ್ತಾರೋ ಅವ್ರುಗಳಿಗೆ ಟಿಕೆಟ್ ಕೊಟ್ಟರೆ ಇಲ್ಲಿ ಪ್ರಸಾದ ಕೊಡ್ತಾರೆ. ಅದರಲ್ಲೂ ಏನಿಲ್ಲ ಗುರು, ಮೊದಲು ಮೊದಲನೇ ವಾರ ಎಲ್ಲ ಜ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸು ಆಡು ಮೂಳೆ ಎಲ್ಲ ಕೊಟ್ಟು, ಎರಡನೇ ವಾರ ಮೂರನೇ ವಾರಕ್ಕೆ ಏನು ಮಾಡಿದ್ದಾರೆ ನೋಡಿ, ಬರೀ ಒಂದು ಬಾಟ್ಲು ಒಂದು ವಿಗ್ರಹ ಅಷ್ಟೇ ಕೊಟ್ಟಿರೋದು. ಒಂದೇ ಒಂದು ಅದೇ ನೂರು ರೂಪಾಯಿ ಕೊಟ್ಟು ಬರ್ತಾರಲ್ಲ ಲಡ್ಡು, ಅದನ್ನೇ ಕೊಡೋದು. ಇದಿಷ್ಟಕ್ಕೆ ಕೊಡಬೇಕಿತ್ತು. ಬಸ್ ರೆಡಿ ಇದೆ, ಬಸ್ ಅಂತೂ ನಮಗೆ ಸಿಗಲ್ಲ, ಯಾಕೆಂದರೆ ಅಷ್ಟು ಕ್ರೌಡ್ ಇದೆ ಇಲ್ಲಿ.
ಹೀಗೆ ಬರೋದು. ಅಯ್ಯೋ ಓ ಆಂಟಿ ನಮ್ಕಿನ್ ಮೊದಲೇ ಬಂದ್ಬಿಟ್ಟಿವ್ರೆ. ಎಲ್ಲ ಅದ ಆಗಲ್ಲಪ್ಪ, ಹೋಗೋದು ಸಾಕು. ಅಲ್ಲಿ ಹೋಗಿ ಕೊಟ್ಟಿದ್ದಕ್ಕೇನು ಇದು ಎರಡು, ಒಂದು ಪ್ರಸಾದ ಅಮ್ಮನವರು, ಒಂದು ಬಾಟಲ್ ಅಷ್ಟೇ.
ಅಷ್ಟೇ.